ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಆರ್ ಸಿ ಬಿ ತಂಡ ಎರಡು ಸಾವಿರದ ಇಪ್ಪತ್ತೈದರ ಆಕ್ಷನ್ಗಿಂತ ಮುಂಚೆ ರಿಟೇನ್ ಮಾಡುವ ಆಟಗಾರರು ಯಾರ್ಯಾರು ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. I P ಎಲ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ನಿನ್ನೆ ತಾನೇ ಅನೌನ್ಸ್ಮೆಂಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಎಷ್ಟು ಜನನ ರಿಟೇನ್ ಮಾಡಬೇಕು, ಅದೇ ರೀತಿ ಆರ್ ಟಿ ಎಮ್ ಇರುತ್ತೋ ಇಲ್ಲೋ ಅಂತ ಎಲ್ಲನೂ ಕೂಡ ಅನೌನ್ಸ್ಮೆಂಟ್ ಮಾಡಿದ್ರು. ಆರು ಜನನ ಟೋಟಲಾಗಿ ರಿಟೇನ್ ಮಾಡ್ಬೋದು, ಆದರೆ ಐದು ಜನ ರಿಟೇನ್ ಮಾಡಿ ಒಂದು ಆರ್ ಟಿ ಎಮ್ನ ಕೂಡ ಯೂಸ್ ಮಾಡ್ಬೋದು ಅಂತಲೂ ಕೂಡ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಕೊಟ್ಟರು ಅಂತ ಹೇಳ್ಬೋದು. ನಾವೆಷ್ಟು ರಿಟರ್ನ್ನ ಮಾಡ್ತೀವೋ ಅಷ್ಟು ನಿಮಗೆ ಆರ್ ಟಿ ಎಮ್ ಸಿಗುತ್ತೆ ಅನ್ನೋದು ಕೂಡ ಇಲ್ಲಿ ಬಿ ಸಿ ಸಿ ಮತ್ತು I P L governing committee ಎಲ್ಲ ಹೇಳಿದ್ದೇನೆ ಅಂತ ಹೇಳ್ಬೋದು. ಇದರಲ್ಲಿ ಆರ್ ಸಿ ಬಿ ಯಾರ್ಯಾರನ್ನ ರಿಟರ್ನ್ ಮಾಡ್ಬೋದು ಅಂತ ನೋಡಿದ್ರೆ, ಮೊದಲನೇದಾಗಿ ಆರ್ಡ್ರ್ ನೋಡೋಣ. ಹದಿನೆಂಟು ಕೋಟಿಗೆ ಮೊದಲನೇರು ರಿಟರ್ನ್ ಆಗಬೇಕಾಗತ್ತೆ. ಎರಡನೇ ಸ್ಥಾನದಲ್ಲಿ ಹದಿನಾಲ್ಕು ಕೋಟಿ, ಮೂರನೇ ಸ್ಥಾನದಲ್ಲಿ ಹನ್ನೊಂದು ಕೋಟಿ, ಮತ್ತು ನಾಲ್ಕನೇ ಸ್ಥಾನದಲ್ಲಿ ಮತ್ತೊಬ್ಬರು ಹದಿನೆಂಟು ಕೋಟಿಗೆ ರಿಟರ್ನ್ ಆಗಬೇಕಾಗುತ್ತೆ. ಮತ್ತೊಬ್ಬ ಮತ್ತೊಬ್ಬ ಆಟಗಾರನು ಕೂಡ ಹದಿನಾಲ್ಕು ಕೋಟಿಗೆ ರಿಟರ್ನ್ ಆಗಬೇಕಾಗುತ್ತೆ. ಅನ್ಕ್ಯಾಪ್ಡ್ ಪ್ಲೇಯರು ನಾಲ್ಕು ಕೋಟಿಗೆ ರಿಟರ್ನ್ ಆಗಬೇಕಾಗುತ್ತೆ. ಆರ್ ಸಿ ಬಿ ತಂಡ ಯಾರ್ಯಾರನ್ನ ರಿಟರ್ನ್ ಮಾಡ್ಬೋದು ಅಂತ ನೋಡಿದ್ರೆ, ನನ್ನ ಪ್ರಕಾರ ಮೂರು ಜನ ರಿಟರ್ನ್ ಮಾಡೋ ಸಾಧ್ಯತೆ ಜಾಸ್ತಿ ಇದೆ. ಮೊದಲನೇದಾಗಿ ವಿರಾಟ್ ಕೊಹ್ಲಿ ಅವರು ಹದಿನೆಂಟು ಕೋಟಿಗೆ ರಿಟರ್ನ್ ಆಗ್ತಾರೆ. ಎರಡನೇ ಪ್ಲೇಯರ್ ಆಗಿ ಕ್ಯಾಮರನ್ ಗ್ರೀನ್ ಅಥವಾ will Jacks ಅವರು ಹದಿನಾಲ್ಕು ಕೋಟಿಗೆ ರಿಟರ್ನ್ ಆಗ್ತಾರೆ ಅಂತ ಹೇಳ್ಬೋದು. ರಜತ್ ಪಾಟಿದಾರ್ ಅವರು ಮೇ ಬಿ ನನ್ನ ಪ್ರಕಾರ ಹನ್ನೊಂದು ಕೋಟಿ, ರಜತ್ ಪಾಟಿದಾರ್ ಅಥವಾ ಮೊಹಮ್ಮದ್ ಸಿರಾಜ್ ಹನ್ನೊಂದು ಕೋಟಿಗೆ ರಿಟರ್ನ್ ಆಗುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇನ್ನು ಮೂರು ಜನ ನಾವು ಆರ್ ಟಿ ಎಮ್ ಅಂದರೆ ರೈಟ್ ಟು ಮ್ಯಾಚ್ ಕಾರ್ಡಲ್ಲಿ ಪರ್ಚೇಸ್ ಮಾಡಬೇಕಾಗುತ್ತೆ ಅಂತ ಹೇಳ್ಬೋದು. ಮತ್ತೊಬ್ಬ ಆಟಗಾರ ಅನ್ಕ್ಯಾಪ್ಡ್ ಪ್ಲೇಯರ್ನ ಯಶ್ ದಯಾಳ್ ಅಥವಾ ಸ್ವಪ್ನಿಲ್ ಸಿಂಗ್ನ ನಾವು ಆಕ್ಷನ್ಗಿಂತ ಮುಂಚೆನೇ ರಿಟರ್ನ್ ಮಾಡ್ಬೋದು, ಅದು ನಾಲ್ಕು ಕೋಟಿಗೆ. ಅದಾದ ನಂತರ ನಾವು ಆಕ್ಷನಲ್ಲಿ ಮತ್ತೆ ಎಲ್ಲರೂ ಬೈ ಮಾಡಬೇಕಾಗುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ಆಕ್ಷನ್ನು, ಅದೇ ರೀತಿ ಆರ್ ಸಿ ಬಿ ಕಡೆ ಯಾರನ್ನು ರಿಟರ್ನ್ ಮಾಡಬೇಕು ಅಂತ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತು ವಿಡಿಯೋ. ಬಾಯ್.